ನಮಸ್ಕಾರ. ದಿವ್ಯ ಗುರುತು ಅನಾವರಣದ ಹಿಂದಿನ ಭಾಗದಲ್ಲಿ ಮಹಿಷಿ ಕಥೆ ಮುಗೀತು. ಅವಳು ಅಂತಿಮವಾಗಿ ಶಮನಗೊಂಡ್ಲು. ಆದ್ರೆ ಆ ದೊಡ್ಡ ಸಂಘರ್ಷದ ನಂತರ ಮಣಿಕಂಠನಿಗೆ ಆಕ್ಚುಲಿ ನಿಜವಾದ ಸವಾಲು ಶುರುವಾದ ಹಾಗೆ ಕಾಣುತ್ತೆ ಅಲ್ವಾ?
ಹೌದು. ಅಂದ್ರೆ ದೈವಿಕ ಸತ್ಯ ಗೊತ್ತಾದ್ಮೇಲೆ ತಾನು ಕೊಟ್ಟ ಮಾತು, ತನ್ನ ಈ ಲೋಕದ ಜವಾಬ್ದಾರಿಗಳು, ಅದರ ಕಥೆ ಏನು ಅನ್ನೋದು ದೊಡ್ಡ ಪ್ರಶ್ನೆ.
ಸರಿ, ಇವತ್ತು ನಾವು ಆ ದಿವ್ಯ ಗುರುತು ಹೇಗೆ ಅನಾವರಣ ಆಯ್ತು ಮತ್ತೆ ಅದು ತಂದೊಡ್ಡಿದ ಆ ಒಂದು ಮ್ ಆಸಕ್ತಿಕರ ತಿರುವು ಏನಿದೆ ಅದನ್ನ ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ.
ಕಥೆ ಪ್ರಕಾರ ಮಹಿಷಿ ಮಾಯಾವಾದ ತಕ್ಷಣವೇ ಆಕಾಶದಿಂದ ಒಂದು ಅದ್ಭುತವಾದ ಬೆಳಕು ಇಳಿದು ಬಂತು ಅಂತಾರೆ.
ಹೌದು, ಅದು ಸಾಮಾನ್ಯ ಬೆಳಕಲ್ಲ. ಸ್ವತಃ ಇಂದ್ರ, ಬ್ರಹ್ಮ, ವಿಷ್ಣು, ಆಮೇಲೆ ಮಹಾದೇವನೇ ಎಲ್ಲರೂ ಅಪ್ಸರೆಯರು, ಗಂಧರ್ವರು, ಋಷಿಗಳ ಜೊತೆ ಬಂದು ನಿಂತರು.
ವಾವ್, ಅದು ಎಂತಹ ದೃಶ್ಯ ಆಗಿರ್ಬೇಕು!
ನಿಜಕ್ಕೂ ಆ ಆ ದೈವಿಕ ಸಮಾಗಮದ ಮಧ್ಯೆ ಮಣಿಕಂಠ ನಿಂತಿದ್ದ ರೀತಿ ಇದೆಯಲ್ಲ, ಅದು ತುಂಬಾ ಗಮನಾರ್ಹ.
ಹ್ಮ್ ಹೇಗೆ?
ಅಂದ್ರೆ ಯಾವುದೇ ಅಹಂಕಾರ ಇಲ್ಲ, ಗರ್ವ ಅಂತೂ ಇಲ್ವೇ ಇಲ್ಲ. ಬದಲಿಗೆ ಒಂದು ಸಂಪೂರ್ಣ ಸ್ಥಿತಪ್ರಜ್ಞೆ, ವಿನಯ, ಅದರಿಂದ ನಿಂತಿದ್ದ.
ಸತ್ಯವನ್ನ ಅರಿತವನಿಗೆ ಮಾತ್ರ ಸಾಧ್ಯವಾಗುವಂಥ ಒಂದು ನಿಲುವದು ಅಲ್ವಾ?
ಖಂಡಿತ. ಬಹುಶಃ ತನ್ನ ಒಳಗಿನ ಆ ದೈವತ್ವದ ಮೊದಲ ಅರಿವು ಅದು ಅವಾಗ ಮೂಡಿರ್ಬೇಕು ಅವನಲ್ಲಿ.
ಹೌದು. ಆ ಸ್ಥಿತಪ್ರಜ್ಞೆಯ ನಡುವೆ ಮಹಾದೇವನು ಮುಂದೆ ಬಂದು ತುಂಬ ವಾತ್ಸಲ್ಯದಿಂದ ಮಣಿಕಂಠನನ್ನ ನೋಡಿ, ಮಗು, ನಮ್ಮ ಇಬ್ಬರ ಸಮ್ಮಿಲನದಿಂದ ನೀನು ಹುಟ್ಟಿದ್ದು, ಯಾವ ಉದ್ದೇಶಕ್ಕೆ ನಿನ್ನ ಅವತಾರವಾಯಿತೋ ಅದನ್ನ ನೀನೀಗ ಪೂರೈಸಿದ್ಯಾ ಅಂತ ಹೇಳಿದ್ನು.
ಹ್ಮ್ ಇದು ಕೇವಲ ಒಂದು ಮೆಚ್ಚುಗೆ ಅಲ್ಲ.
ಅಲ್ಲ ಅಲ್ಲ, ಇದು ಅವನ ಮೂಲವನ್ನೇ ಖಚಿತಪಡಿಸಿದ ಹಾಗೆ.
ಹೌದು. ಶಿವನ ಮಾತು ಅಲ್ಲಿ ತಂದೆಯ ಸ್ಥಾನದಿಂದ ಬಂದ್ರೆ, ಈಗ ವಿಷ್ಣುವಿನ ಮಾತು ಅದು ತಾಯಿ ಅಂದ್ರೆ ಮೋಹಿನಿ ರೂಪದ ಸ್ಥಾನದಿಂದ ಬಂದ ಹಾಗೆ. ಮತ್ತು ಆ ಇಡೀ ದೈವಿಕ ಯೋಜನೆ ಅದನ್ನ ವಿವರಿಸುವಂತಿತ್ತು.
ನಿಜ. ಆಗಲೂ ಮೋಹಿನಿಯ ಆ ಅಲೌಕಿಕ ತೇಜಸ್ಸಿನಲ್ಲೇ ಇದ್ದ ವಿಷ್ಣು ಮಣಿಕಂಠನನ್ನ ಹತ್ರ ಬಂದು ಹೇಳಿದನು, ನೀನು ಅಸಾಧ್ಯವಾದ ಸನ್ನಿವೇಶದಲ್ಲಿ ಈ ಬ್ರಹ್ಮಾಂಡದ ಒಳ್ಳೆಯದಕ್ಕಾಗಿ ಹುಟ್ಟಿದವನು.
ಹ್ಮ್ ನೀನು ಕೇವಲ ವೀರ ಅಲ್ಲ ಅಂತಾನೂ ಹೇಳಿದ್ರು.
ಹೌದು, ನೀನು ಶಕ್ತಿ ಮತ್ತು ಕರುಣೆಯ ಸೇತುವೆ, ಧರ್ಮದ ಮೂರ್ತರೂಪ. ಇವತ್ತಿಂದ ನಿನ್ನ ಹೆಸರು ಅಯ್ಯಪ್ಪ ಅಂತ ಘೋಷಿಸಿದ್ರು. ಆ ಕ್ಷಣ ಆ ಹೆಸರು ಮೊದಲ ಬಾರಿಗೆ ಕೇಳಿಬಂತು.
ಆ ಘೋಷಣೆ ಇದೆಯಲ್ಲ, ಅದು ಅದು ಬರೀ ಒಂದು ನಾಮಕರಣ ಅಲ್ಲ. ಅಯ್ಯಪ್ಪ ಅಯ್ಯಪ್ಪ ಅಂತ ದೇವತೆಗಳು, ಋಷಿಗಳು ಎಲ್ಲರೂ ಒಟ್ಟಿಗೆ ಘೋಷಿಸಿದಾಗ ಅದು ಮಣಿಕಂಠನ ದೈವಿಕ ಮೂಲ, ಅಂದ್ರೆ ಶಿವವಿಷ್ಣು ಪುತ್ರ ಅನ್ನೋದು, ಮತ್ತು ಅವನ ಉದ್ದೇಶ ಮಹಿಷಿ ಸಂಹಾರಕ, ಧರ್ಮಸ್ಥಾಪಕ, ಎರಡಕ್ಕೂ ಸಿಕ್ಕ ಒಂದು ದೈವಿಕ ಮುದ್ರೆ ಇದ್ದಾಗೆ.
ಹೌದು, ಆ ಒಂದು ಯೂನಿವರ್ಸಲ್ ರೆಕಗ್ನಿಷನ್ ಅಂತಾರಲ್ಲ ಹಾಗೆ.
ಹೌದು, ಖಂಡಿತ. ಆ ಪವಿತ್ರ ಬೆಟ್ಟಗಳಲ್ಲಿ ಆ ಘೋಷಣೆ ಪ್ರತಿಧ್ವನಿಸಿದ್ದು ಅದೊಂದು ಇತಿಹಾಸ ನಿರ್ಮಾಣವಾದ ಕ್ಷಣವೇ ಸರಿ.
ಇಲ್ಲಿಂದ ಕತೆ ಇನ್ನೂ ರೋಚಕವಾಗುತ್ತೆ. ಅಯ್ಯಪ್ಪನ ದೈವಿಕ ಗುರುತ್ವ ಖಚಿತವಾದ ಕೂಡ್ಲೇ ಅಲ್ಲಿನ ವಾತಾವರಣವೇ ಬದಲಾಗೋಯ್ತು ಅಂತಾರೆ.
ಹ್ಮ್.
ಹೇಗೆ?
ಇದ್ದಕ್ಕಿದ್ದಂತೆ ಕಾಡೆಲ್ಲ ಹೂವುಗಳಿಂದ ತುಂಬಿಹೋಯ್ತಂತೆ. ಕ್ರೂರ ಪ್ರಾಣಿಗಳು ಕೂಡ, ಹೇಗೇಳೋದು, ಒಂದಕ್ಕೊಂದು ಸ್ನೇಹದಿಂದ ಇರಲು ಶುರು ಮಾಡಿದ್ವು.
ಹೌದು, ನದಿಗಳೆಲ್ಲ ಚಿನ್ನದ ಹಾಗೆ ಹೊಳಿತಾ ಇದ್ವು ಅಂತಲೂ ಉಲ್ಲೇಖ ಇದೆ.
ಅಂದ್ರೆ ಪ್ರಕೃತಿಯೇ ಅವನ ದೈವತ್ವಕ್ಕೆ ಸಾಕ್ಷಿ ಹೇಳಿದ ಹಾಗೆ ಅಲ್ವಾ?
ನಿಜ. ಇದನ್ನ ಕೇವಲ ಪವಾಡ ಅಂತ ನೋಡೋದಕ್ಕಿಂತ ಸತ್ಯ ಬಹಿರಂಗವಾದಾಗ ಈ ಸೃಷ್ಟಿ ಹೇಗೆ ಸಂಭ್ರಮಿಸುತ್ತೆ, ಹೇಗೆ ಸ್ಪಂದಿಸುತ್ತೆ ಅನ್ನೋದಕ್ಕೆ ಇದೊಂದು ಸುಂದರ ರೂಪಕ ಅಂತಾನೂ ಅನ್ಸುತ್ತೆ ನನಗೆ.
ಹೌದು, ಇಡೀ ಬ್ರಹ್ಮಾಂಡವೇ ಖುಷಿಪಟ್ಟ ಹಾಗೆ.
ಹ್ಮ್
ಆದ್ರೆ ಇಷ್ಟೆಲ್ಲ ದೈವಿಕ ವೈಭವ, ಸ್ವತಃ ದೇವತೆಗಳೇ ಬಂದು ಹೊಗಳುತ್ತಿದ್ದರೂ ಅಯ್ಯಪ್ಪನು ಸ್ವರ್ಗವನ್ನಾಗಲಿ ಪೂಜೆ, ಪದವಿ ಏನನ್ನೂ ಕೇಳಲಿಲ್ಲ. ಇದು ನನಗೆ ಬಹಳ ಬಹಳ ಆಶ್ಚರ್ಯ ತರುವ ವಿಷಯ.
ಖಂಡಿತ.
ಬದಲಿಗೆ ಅವನು ಹೇಳಿದ್ದೇನು?
ನಾನು ಶುರು ಮಾಡಿದ್ದನ್ನ ಮುಗಿಸ್ಬೇಕು, ನಾನು ವಾಪಸ್ ಹೋಗ್ಬೇಕು.
ಪಾಂಡಳ ರಾಜ್ಯದಲ್ಲಿ ತಂದೆಯ ರೂಪದಲ್ಲಿ ನನಗಾಗಿ ಪ್ರೀತಿ ಕಾಯ್ತಾ ಇದೆ ಅಂತ ಹೇಳಿದನು.
ಎಂಥ ಮಾತು!
ಇದು ನಿಜಕ್ಕೂ ಗಮನಿಸಬೇಕಾದ ಅಂಶ. ನೋಡಿ, ತಾನು ಶಿವವಿಷ್ಣುವಿನ ಮಗ ಅಂತ ಗೊತ್ತಾದ ಮೇಲೆ, ಅಸುರ ಸಂಹಾರದಂಥ ದೊಡ್ಡ ಕೆಲ್ಸ ಮುಗಿದ ಮೇಲೆ, ದೇವತೆಗಳಿಂದಲೇ ಅಯ್ಯಪ್ಪ ಅಂತ ಹೆಸರು ಬಂದ ಮೇಲೂ ಅವನ ಮೊದಲ ಆದ್ಯತೆ ಏನಾಗಿತ್ತು?
ತನ್ನ ಲೌಕಿಕ ಕರ್ತವ್ಯ.
ಹೌದು, ತನ್ನ ಲೌಕಿಕ ಕರ್ತವ್ಯವನ್ನ ಪೂರ್ಣಗೊಳಿಸೋದು. ಅಂದ್ರೆ ತನ್ನ ಸಾಕು ತಂದೆ ಆ ಪಾಂಡಳ ರಾಜನ ಹತ್ರ ವಾಪಸ್ ಹೋಗೋದು.
ದೈವಿಕತೆಗಿಂತ ಕರ್ತವ್ಯ ದೊಡ್ಡದು ಅನ್ನೋ ಸಂದೇಶ ಸ್ಪಷ್ಟವಾಗಿದೆ ಇಲ್ಲಿ.
ಹೌದು, ಆ ವಚನ ಪಾಲನೆ, ಆ ಬದ್ಧತೆ. ಹಾಗಾಗಿ ದೇವತೆಗಳ ಆಶೀರ್ವಾದ ತಗೊಂಡು, ಆದ್ರೆ ಅವರ ಜೊತೆ ಸ್ವರ್ಗಕ್ಕೆ ಹೋಗದೆ ತನ್ನ ನಿಜ ಗುರುತಿನೊಂದಿಗೆ ವೈಭವದಿಂದ ಪಾಂಡಳ ರಾಜ್ಯಕ್ಕೆ ಹಿಂತಿರುಗಲು ಅಯ್ಯಪ್ಪ ಸಿದ್ಧನಾದನು.
ಮೊದಲು ರಹಸ್ಯವಾಗಿ ಬಂದವನು ಈಗ ಸತ್ಯದೊಂದಿಗೆ ರಾಜನ ಮಗನಾಗಿ, ಅದಕ್ಕಿಂತ ಹೆಚ್ಚಾಗಿ ದೈವಾಂಶ ಸಂಭೂತನಾಗಿ ಹಿಂತಿರುಗುತ್ತಿದ್ದಾನೆ.
ಹೌದು.
ಈ ಘಟನೆ ಇದೆಯಲ್ಲ, ಇದು ಒಂದು ಬಹಳ ಮುಖ್ಯವಾದ ಪ್ರಶ್ನೆಯನ್ನ ನಮ್ಮ ಮುಂದಿಡುತ್ತೆ ಅಂತ ನನಗನ್ನಿಸುತ್ತೆ.
ಹ್ಮ್ ಏನು?
ಅಂದ್ರೆ ನಮ್ಮ ನಿಜವಾದ ಸ್ವರೂಪ, ನಮ್ಮ ಜೀವನದ ದೊಡ್ಡ ಉದ್ದೇಶಗಳು ನಮಗೆ ಗೊತ್ತಾದಾಗಲೂ ನಾವು ಈ ಭೂಮಿ ಮೇಲೆ ಕಟ್ಟಿಕೊಂಡ ಸಂಬಂಧಗಳು, ಕೊಟ್ಟ ಮಾತುಗಳು, ನಮ್ಮ ಜವಾಬ್ದಾರಿಗಳು ಅವು ಎಷ್ಟು ಮುಖ್ಯ ಆಗ್ತವೆ.
ಹೌದು, ಆ ದೈವಿಕತೆ ಮತ್ತು ಲೌಕಿಕತೆಯ ನಡುವಿನ ಸಮತೋಲನೆ, ಅದನ್ನ ಹೇಗೆ ಸಾಧಿಸೋದು ಅನ್ನೋದು ಬಹುಶಃ ದೊಡ್ಡ ಪ್ರಶ್ನೆ.
ಖಂಡಿತ.
ದೈವಿಕ ಗುರುತು ಗೊತ್ತಾದ ಮೇಲೂ ಈ ಲೌಕಿಕ ಬಾಂಧವ್ಯಗಳ ಸೆಳೆತ, ಅವುಗಳ ಮಹತ್ವ ಕಡಿಮೆ ಆಗಲ್ಲ ಅನ್ನೋದನ್ನ ಅಯ್ಯಪ್ಪನ ನಿರ್ಧಾರ ತೋರ್ಸುತ್ತೆ ಅಲ್ವಾ?
ಹೌದು, ಬಹುಶಃ ನಿಜವಾದ ಧರ್ಮ ಅನ್ನೋದು ಅಡಗಿರುವುದೇ ಈ ಸಮತೋಲನದಲ್ಲಿ ಇರಬಹುದೇನೋ.
ಹೌದಿರ್ಬೋದು. ಇದೊಂದು ಆಳವಾಗಿ ಚಿಂತಿಸಬೇಕಾದ ವಿಷಯ.
ಖಂಡಿತ. ಬ್ರಹ್ಮಾಂಡದ ಸತ್ಯಗಳು ಒಂದು ಕಡೆ, ನಮ್ಮ ವೈಯಕ್ತಿಕ ಲೌಕಿಕ ಬದ್ಧತೆಗಳು ಇನ್ನೊಂದು ಕಡೆ. ಈ ಎರಡರ ನಡುವಿನ ಆ ಒಂದು ನೃತ್ಯವೇ ಜೀವನವಿರಬಹುದೇ? ಇದರ ಬಗ್ಗೆ ಯೋಚಿಸೋಕೆ ಇದೊಂದು ಒಳ್ಳೆಯ ಅವಕಾಶ.
ಹೌದು, ಮುಂದಿನ ಚರ್ಚೆಯಲ್ಲಿ ನಾವಿದ್ರ ಬಗ್ಗೆ ಇನ್ನೂ ಮಾತಾಡಬಹುದು.
हरिवरासनं स्वामि विश्वमोहनम् हरिदधीश्वरम् आराध्य पादुकम्।
विमर्दनं स्वामि नित्यनर्तनम् हरिहरात्मजं स्वामि देवमाश्रये। हरिहरात्मजं स्वामि देवमाश्रये।